ಹೇಳೆ ಭಾರತ ಮಾತೆ ಯಾರ ಕೂಗಿದು, ಹೇಳೆ ಹೇಳೆ ಪುಣ್ಯದ ಮಾತೆ ಯಾರ ಫಲವಿದು, ರಾಮನ ಭೂಮಿಗೆ ಆಡುವ ಕನ್ನಡಿದು ಶೋಕವೇ ಶೋಕವೇ. ವೇದದ ನಾಡಲ್ಲಿ ಧರ್ಮದ ನೀತಿಗಳು ಮೂಕವೇ ಮೂಕವೇ. ಊರಿಲ್ಲ ಮೇಲೆ ಸೂರಿಲ್ಲ, ನೀವೇ ನೆರಳಾಗಿರಯ್ಯ. ಹಸುವುಂಟು ಕೇಳೋ ಬಾಯಿಲ್ಲ, ನೀವೇ ನೆರಳಾಗಿರಯ್ಯ. ಕೇಳೆ ಕೇಳೆ ಭಾರತ ಮಾತೆ ಯಾರ ಕೂಗಿದು, ಹೇಳೆ ಹೇಳೆ ಪುಣ್ಯದ ಮಾತೆ ಯಾರ ಫಲವಿದು. ಕೇಳ್ರಪ್ಪ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 ಶಂಬರದ ಒಂದು ಶ್ರೀ ಕಳೆಮ ಮಠದ ಗುದ್ಯಪ್ಪ ಮಹಾಸ್ವಾಮಿ ಆಗಮಶನ. ಬೇಡಿದರ ಬೇಡಿದನ, ಕೇದ್ರ ಕೇದ್ದನ, ಹೊರಕ ಕನ್ಯಾ ಕನ್ಯಾಕೊರ ಪುತ್ರ. ಏನಂದ ಬೋಸುಡಿ ಮಗ, ಅದೇನೋ ಪುತ್ರನು ಪಾತ್ರ ಇತ್ತ ಅಂದ್ರ ಮಕ್ಕಳ ಇದ್ರ ಮಕ್ಕಳು ಫಲ ಕೊಡ್ತಾನಂತ. ಬರ್ರಿಯಪ್ಪೋ ಬರ್ರಿ, ಬರ್ರಿಯಪ್ಪೋ ಬರ್ರಿ, ಬರ್ರಿಯಪ್ಪೋ ಬರ್ರಿ. ಮತ್ತೇನ್ರಿ ಅವನು ಅವನು ಒಂದು ಮುಂಜಾನೆ ಬರೇ ಒಂದು ಕಪ್ ಚಾ ಕುಡಿಸಿ ನನ್ನ ನಡು ರಸ್ತೆ ಮೇಲೆ ಬಿಟ್ಬಿಟ್ಟನು. ತಾ ನೋಡಿದ್ರೆ ಮಂಗ್ಯನ ಮಗ ಮಠದಾಗ ಆರಾಮ್ ಏಸಿಸ್ಕೊಂಡು ಕೂತ್ ಬಿಟ್ಟಾರು. ನಾವಂದ್ರೆ ಏನು ಕಿಮ್ಮತ್ತಿಲ್ಲ, ನಾವೇನ್ ಮನುಷ್ಯರಿಗೆ ಹುಟ್ಟಿಲ್ಲ, ಈ ಡಬಲ್ ಎಕ್ಸೆಲ್ ನೈಂಟಿ ಕಿಮ್ಮತ್ತ ಇಲ್ಲ. ಅವನು ನೋಡ್ರಿ ಅಂತ ಚಂದ ಇದ್ದವ್ರ ಬೂದ್ಯಾಗ ಉಳ್ಳಾಡಿದ ನಾಯಿ ಮಾಡ್ಬಿಟ್ಟಾರ. ಯಾರು ಭಕ್ತರು ಬರವಲ್ರು, ಕೇಳವಲ್ರು, ನೋಡ್ವಲ್ರು. ಯಾರು ಭಕ್ತರು ಕೇಳವಲ್ರು, ಒಟ್ಟ ನಿಂದ್ರವಲ್ರು. ನೋಡುನು ಇನ್ನೊಂದು ಹತ್ತು ನಿಮಿಷ ಹೊಯ್ಕೋತನ, ಯಾರೇ ಭಕ್ತರು ಬಂದ್ರು ಚಲೋ, ಇಲ್ಲಿಗ ಸುಮ್ಮ ನನ್ನ ಮಠಕ್ಕೆ ಹೋಗ್ಬಿಡ್ತಾನ. ಬರ್ರಿಯಪ್ಪೋ ಬರ್ರಿ, ಬರ್ರಿಯಪ್ಪೋ ಬರ್ರಿ, ನಿಮ್ಮ ತಿಂಡಿ ಇತ್ತಂದ್ರೆ ಬರ್ರಿ.
ನಮ ಶಿವಾಯ ಓಂ ನಮ ಶಿವಾಯ, ಹರ ಹರ ಭೋಲೆ ನಮ ಶಿವಾಯ, ನಮ ಶಿವಾಯ ಓಂ ನಮ ಶಿವಾಯ, ಹರ ಹರ ಭೋಲೆ ನಮ ಶಿವಾಯ. ಏ ಅಜ್ಜಾರ್ ಬಂದಾರಲ್ಲ ಇಲ್ಲಿ, ಯಾರೋ ಅಜ್ಜಾರ್ ಬಂದಾರ ನೋಡ.
ಯಾವ ಕುರ್ಸಾಲೆ ಗಂಡಸರು ಮುಟ್ಟಿ ಬೇಡ್ರಲ್ಲ ನಮಗ,
ಗಂಡಸರು ಮುಟ್ರೆ ಏನಾಕೈತಪ್ಪ ನಿನಗ?
ಎಲ್ಲ ಎದ್ದು ನಿಂದಿರ್ತಾವ ಕೂದಲ.
ಏನು?
ನೀ ಯಾವಲೆ ಗಂಡಸರು ನಡಿದಿಲ್ಲ ನಮಗ, ಬರೀ ಹೆಂಗಸರ ಅಟ್ಟ ಬೇಕ ನಮಗ.
ಹಾ ಹಾ. ಮತ್ತ ಹೆಂಗಸರು ಮುಟ್ರ ಸತ್ತ ಹೋಕಲ್ಲ ನೀವು.
ಆ ಆನಂದ ಆಕೈತೆ ಕುರ್ಸಾಲೆ. ಹೋಲ್ ಬಿಡು. ನೀವಿಬ್ರು ಯಾರು?
ನಾವ್ರ ಗಂಡ ಹೇಳ್ತೀರಿ?
ಹೌದಾ?
ಹಾ, ನಾನು ಹೇಳ್ತೀರಿ ಆಕೆ.
ಹ್ಞೂ. ಆಕಿ ನಾ ಎಲ್ಲಿ ನನ್ನ ಹಿಂತಂದು ಕುರ್ಸಾಲೆ ಈ ಕಡೆ ಬರ್ಲಿ, ನನಗೆ ಹೋಗಲ್ಲ.
ನಾನು ಹೇಳ್ತೀರಿ. ಯಾಕೆ ಭಯಪ್ಪ? ಆಗೈತಿಲ್ಲ ಮೊದಲ ಕಂಡೀಷನ್.
ಹಾ, ಈಗ ಹೊಯ್ಕೋರಿ ಅದಾದ್ರೆ ಈಗ ಹೇಳ್ರಿ.
ನಾನು ಏನ್ರಿ
ನಾ ಎಲ್ಲಿ ನನ್ನ ಹಿಂತಂದನು ಅಂದನ?
ಅಂದ್ರ ಬಿಡ್ತಾನ?
ಹೋಲ್ ಬಿಡ, ಇದನ್ನ ತೋರಿ ಬಾಯಿಲಿನ ಓದ್ರಿ.
ಸರಿ ಸರಿ. ನಾ ನಾ ಅಪ್ಪರ್ ನಾ
ಹೌದಲ್ಲ? ಬಾಲೆ
ಯಾಕ್ರಿ ಯಾಕ್ರಿ ಅಪ್ಪಾರ
ಏ ಬಾಲೆ ಬಾಲೆ.
ಏ ಹಂಗಲ್ಲ, ಸಣ್ಣ ಬಾಲೆ,
ಎಲ್ಲಿ ಹೋತ್ರಿ ಅಪ್ಪರಿ?
ಹಾ ಹಾನ್ರಿ
ಸಣ್ಣ ಬಾಲೆ ಏನೋ ಹೆಣ್ಮಕ್ಳಿಗೆ ಸಣ್ಣ ಬಾಲೆ ಅಂತ ಕರಿತೀವಿ.
ಬಾಲೆ.
ಬಾಲೆ ನೀ ಬಾ, ನಿನಗೆ ತಿಂಡಿಲೆ ಮಾಡುತ್ತೇನೆ.
ಏನ್ರಿ ಅಪ್ಪ?
ಆಶೀರ್ವಾದ ಯವ್ವ.
ಬಿಡಿಸಿ ಹೇಳಪ್ಪ ಯಪ್ಪ.
ಹಂಗ ನಾ
ಹಂಗಾದ್ರ ಅಪ್ಪಾರ್ದ ಹಿಡ್ಕೊಳ್ಳಿ.
ಬಾ.
ಅಲ್ಲ, ಪಾದ ಪಾದ ಪಾದ.
ಓ ಎಮ್ಮಿ ದುಬ್ಬ ತಿಕ್ಕಿದಂಗ ಮಾಡಿದ್ರು ಮಾರ.
ಶಿರೋಳ ಲಕ್ಷ್ಮೀ ನಮಃ. ಓಂ ಮಿಯಾ ಖಲೀಫಾಯ ನಮಃ. ಓಂ ಸನಿ ಲಿಯೋನಾಯ ನಮಃ. ಓಂ ನನಗತ್ಲೆ ತಿಂಡಿಲೆ ಜಾನಿ ಸಿನ್ಸಾಯ ನಮಃ.
ಇವ್ರೆಲ್ಲ ಯಾರು ಯಪ್ಪ?
ಅದು ಮಿಯಾ ಖಲೀಫಾ ಮತ್ತು ಸನ್ನಿ ಲಿಯೋನ ಇವರಿಬ್ರು ನಮ್ಮ ಮಠದ ಹೆಣ್ಣು ಮುತ್ತೈದ್ಯಾರ ಅವರು.
ಹಾ ಹಾ ಹಾ.
ಇನ್ನ ಜಾನಿ ಸಿನ್ಸ ನಾನು ಇಬ್ರು ಗಂಡು ಮುತ್ತೈದ್ಯಾರ ನಾವು.
ಆ ಬೆಲ್ಲ ಬಿರ್ಸಿನ ಬೆಲ್ಲ ಕುಡಿಸಿದಿರ್ಲ.
ಏ ಹಂಗ ಕುಡಿದಾಗ ಸುದ್ದಾಕೈತದ.
ಹಾ ಬರಬರಿ.
ಆ ಹೋಲ್ ಬಿಡ್ರಿ, ಇದನ್ನ ತಗೋ ಹೋದ್ರಿ ಬಾಯಿಲಿ ಹೋದ್ರಿ ಬಾಯಿಲಿ.
ಹಾ ಮತ್ತೆ ಎಲ್ಲಾರು ತದಿಲಿ ಓದ್ತಾರ.
ಈಗ ಪಟ್ನ ಹಿಂಗ್ ಹಿಡ್ಕೊ. ಉಪ್ಪಿಟ್ಟು ಉಪ್ಪಿಟ್ಟು ಹಾಕ್ತಾರ ಅಪ್ಪಾರ, ಉಪ್ಪಿಟ್ಟು ಹಾಕ್ತಾರ.
ಆ
ಬೇರೆ ಚಂದಂಗ್ ಹಿಡ್ಕೋ.
ಉಪ್ಪಿಡ್ಬೇಕ? ಉಪ್ಪಿಟ್ಟ ಬರ್ರಿ, ನಿಮ್ಗೆ ಕೈ ಕೂಡ ಹಾಕ್ತಾನೆ.
ಏ
ತಿನ್ನಕ ನಮ್ಗ ಕೂಳಿಲ್ಲ, ಮಕ್ಳು ಉಪ್ಪಿಟ್ಟು ಬೇಕಂತ.
ಅಯ್ಯೋ
ಮತ್ತೇನು?
ಅವು
ಹಡ್ಬಿಟ್ಟಾಯ್ತು ಹಡ್ಬಿಟ್ಟಾಯ್ತು.
ಅದು ಹಡಿಪಿಟೇಜ್ ಅಲ್ರಿ, ಅಡ್ವಿಟೇಜ್ ಅಂಡ್ ಬಿಲ್.
ಓ ಹೋ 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 ಹಂಡ್ರಿಲ್ ಹಂಡ್ರಿವೇಲ್
ಹೆಂಡ್ರಿ ಬಿಲ್ ಹೆಂಡ್ರಿ ಬಿಲ್.
ಎಲ್ಲಿ ನಿಮ್ಮ ಅವ್ನ ಕರೆಂಟ್ ಬಿಲ್ ಇವ್ಯಾವಲೇ ಹ್ಯಾಂಡ್ ಬಿಲ್ ಅಂದ್ರ ಪ್ರಚಾರ ಪತ್ರಿಕೆ.
ಓ ಪ್ರಚಾರ ಪತ್ರಿಕೆ ಅತ್.
ಊದು ಊದು
ಓದ್ನೇನು ಓದ.
ಬಾಲೆ ನೀ ಅಲ್ಲಿ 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 ಊದ್ಬೇಡ, ನನಗ ಮೂಲವ್ಯಾಧಿ ಆಪರೇಷನ್ ಐತಿ, ಬಾಯಿಲಿ ಊದ್ ಬಂತ ಅಲ್ಲ ಅಂದ್ರೆ ಆಪರೇಷನ್ ಆಗಿರ್ತಲ್ಲ ಅದಕ್ಕೆ ಸುಳ್ ಸುಳ್.
ಮಂತ್ರ ಹಾಕಾಕ. ಹೇ ನಾ ಓದಪ್ಪ.
ಓದು ಓದು. ಹಾ
ಚಿತ್ರ ಚಂದ ಅದ ನೋಡಪ್ಪ.
ನಮ್ಮ ನಮ್ಮ ಮನೆ ನಮ್ಮ ಮನೆ ಗೋಡೆಗೆ ಹಾಕೊಂಡು ನಿಂತ್ರು.
ಚಿತ್ರ ಚಂದ ಅದಾವ.
ಏನೇ
ಚಿತ್ರ ಚಿತ್ರ
ಅದನ್ನ ತಳಗ ಓದದ, ಅದ್ರ ತಳಗ ಅಕ್ಷರದಲ್ಲಿ ಆದ್ರೂ ಓದ್ರಲ್ಲಿ
ನಮ್ಮ ಮನೆ ಗೋಡೆಗೆ ಬರ್ತಾನೆ.
ಏ ಇವು ಚಂದ ಅದಾವಲ್ಲ ಎಲ್ಲ ಚಿತ್ರಗಳು.
ಓದಾಕ್ ಬರ್ತೈತಿ ಇಲ್ಲ?
ಆ ಓದಾರಲ್ಲ ಚಿತ್ರ ನೋಡಾರ ನಾವು.
ಇಲ್ಲಪ್ಪ, ನಾವು ಸಾಲಿ ಕಲ್ತಿಲ್ಲಪ್ಪ, ನಾವು ಈದಪ್ಪ ಹೆಬ್ಬಟ್ಟಪ್ಪ.
ಬರೇ ಚಿತ್ರ ಅಂದ್ರ ತಂಸಪ್ಪ
ಹಾ ತಮ್ಸಪ್ಪ ಶಿವನಪ್ಪ.
ಹ್ಞೂ ಯಪ್ಪ.
ನಡು ನನ್ನೊಬ್ಬನ ಮಿರಿಂಡ ತಗೋರಿ. ಆಮೇಲೆ ಕಾಯಿಲೆ
ಏ ಇರಾಕ್ ಬರ್ರಿ.
ಬೇಡ್ತೀಯೋ ಏನ
ಏ ಇಲ್ಲ.
ಏನೋ ನಿಮ್ಮ ಮೊದಲ ಹತ್ತು ರೂಪಾಯಿ ಕೊಂದೋಗಿ ಅವು ಓದ್ಲಾಕ ಅದ ನಿಮ್ಗೆ ಓದ್ಲಾಕ ಬರ್ಲಿಕ್ಕೆ ನಮ್ಮಂತ ತಿಂಡಿ ಸ್ವಾಮಿಗಳು ಕೇಳ್ಬೇಕಪ್ಪ.
ಯಾಕೆ ನೀನ ಹೋದಲ್ಲ? ತಿಂಡಿ ತಿಂಡಿ ಸ್ವಾಮಿಗಳ?
ಹೌದೌದು, ಸ್ವಾಮಿಗಳೊಳಗ ತಿಂಡಿ ಸ್ವಾಮಿಗಳು ನಾವು. ನಿನಗೆ ಓದ್ಲಾಕ ಬರ್ಲಿಕ್ಕೆ ನಮ್ಮಂತ ಇರ್ತೀವಿ, ನಮ್ಗೆ ಕೇಳ್ಬೇಕು.
ಹಾ ಹಾ ನೀವ ನೀವ ಹೇಳ್ರಿ.
ನಾ ಎಲ್ಲಿ ಡಿಗ್ರಿ ಕಾಲೇಜ್ ಮಾಸ್ತರ್ ಹುಟ್ಟ್ಯಾರತ್ ನಾ ಮಾಡೀನಿ.
ಓದಾಕ ಬರ.
ಇಪ್ಪತ್ತು ತಾಸು ಕೈ ಹಿಡ್ಕೊಂಡಿರ್ತಾರ ಮೊಮ್ಮಕ್ಕಳು.
ಹೇಳ್ರಿ ಹೇಳ್ರಿ ಹೇಳ್ರಿ.
ಕೇಳ್ರಪ್ಪ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 ಶಂಬರ್ದ ಒಂದು ಶ್ರೀ ಅಂದ್ರ ನೂರ ಒಂದು ಶ್ರೀ ಗಳೆಮ ಮಠದ ಗುದ್ಲೆಪ್ಪ ಮಹಾಸ್ವಾಮಿ ಆಗಮಶನ.
ಶ್ರೀ ಹ್ಞೂನ್ರಿ.
ಬೇಡಿದವ್ರು ಬೇಡಿದ್ದನ್ನ, ಕೇಳಿದ್ರು ಕೇಳಿದ್ದನ್ನ, ವರಕ ಕನ್ಯಾ ಕನ್ಯಾಕುರ ಪುತ್ರ ಪ್ರಾಪ್ತಿ
ಅಂದ್ರ
ಇದೇನ್ರಿ ಪಾತ್ರ?
ಅಂದ್ರ ಮಕ್ಕಳ ಇಲ್ಲದವ್ರು ಮಕ್ಕಳ ಫಲ ಕೊಡ್ತಾನ
ಮಕ್ಕಳ ಕೊಡ್ತಾರ್ರ?
ಮಕ್ಕಳ ಕೊಡ್ತಾರ.
ಕೊಡ್ತಾನ.
ಯಾಕೆ ಕೇಳ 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 ಯಾಕೆ ಕೇಳ?
ಕೇಳ ಕೇಳ ಕೇಳ. ನೀನ ಕೇಳ.
ನೀ ಅಪ್ಪ ಆಗ್ಬೇಕಿಲ್ಲ, ನೀ ಅಪ್ಪ ಆಗ್ಬೇಕಿಲ್ಲ, ಏ ನೀ ಅಪ್ಪ ಆಗ್ಬೇಕಿಲ್ಲ.
ನೀ ಅವ್ ಆರಿಸ್ಬೇಕಿಲ್ಲ, ನೀ ಅವ್ವ ಆರಿಸ್ಬೇಕಿಲ್ಲ. ಎಲ್ಲಿ
ನಾ ಇಲ್ಲಿ ಬದನಿಕಾಯಿ ಹರಿಯಾಕ ನಿಂತ್ರ ಮಕ್ಕಳ್ರಿಯ ಎತ್ತಕ ಗುದ್ದಾಡಕತ್ತಿರ್ಲಿ.
ಮಕ್ಕಳ ಸಂಬಂಧ ಗುದ್ದಾಡ.
ಮಕ್ಕಳ ಸಂಬಂಧಪ್ಪ.
ಮಕ್ಕಳ ಸಂಬಂಧ ಮಕ್ಕಳ ಸಂಬಂಧ ಹಿಂಗ ಹಾದಿ ಬೀದಿ ಮೇಲೆ ಗುದ್ದಾಡ್ರ ಮಕ್ಕಳಕ್ಕ ಅವನು ಮಕ್ಕಳ್ರಿ.
ಹ್ಮ್
ಹಾ
ಹ್ಮ್ ಮನೆಗೆ ಹೋಗ್ಬೇಕು, ಬಾಗ್ಲ
ಮನಿಗ್ ಹೋಗ್ಬೇಕು, ಬಾಗ್ಲ ಹಾಕ್ಬೇಕು,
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 ಕಿಟಕಿ ಎಲ್ಲ ಬಂದ್ ಮಾಡ್ಬೇಕು,
ಬಂದ್ ಮಾಡ್ಬೇಕು.
ಕಿಟಕಿ ಎಲ್ಲ ಬಂದ್ ಮಾಡ್ಬೇಕು.
ತಳಕ್ಕೊಂದು ಫಸ್ಟ್ ಕ್ಲಾಸ್ ಹರಕ ರಗಟಿ ಒಗಿಬೇಕು. ಅವನವನು ಹಂಗ ಗುದ್ದಾಡಕತ್ರ ಠಳ್ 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 ವರ್ಷ ಎಲ್ಲ ಒಡದ ಚಿಂದ್ರಿ ಪಂದ್ರಿಬೇಕು, ಹಂಗ ಗುದ್ದಾಡಬೇಕು.
ನಾ ಅಜ್ಜ ಏನ್ ಹೇಳ್ತಾನ ಅಂತ ಬಾಯ್ ತರ್ಕೊಂಡ್ ನೋಡಾಕತ್ತನ್ನ.
ಹ್ಮ್ ಹಾ
ಓ ಯಪ್ಪ, ನಾವು ಗುದ್ದಾಡ ಹೊರ್ತಕ್ಕ ನಮ್ಮ ಮನಿ ಮೇಲೆ ಪತ್ರಾಸ್ ಹಾರಿ ಹೋಗಿ ಗೋಕಾಕ್ ಬಸ್ ಸ್ಟ್ಯಾಂಡ್ ಬಿದ್ದಾವು
ಹಾ
ಅಟ್ಟ ಅಯ್ಯಪ್ಪ.
ಹಾ
ನೋಡು. ಆದ್ರೂ ಮಕ್ಕಳಾಗಿಲ್ರ ನಮಗ.
ಹ್ಮ್ ಅಷ್ಟ ಅಲ್ಲಪ್ಪ, ಮಗ್ಲ ಮನೆಯವ್ರ ನಿದ್ದೆ ಸಹಿತ ಆದ್ರೂ ಮಕ್ಕಳಾಗಿಲ್ಲ.
ಹಾ ಅಲ್ಲಿ ನೋಡಪ್ಪ ಅಲ್ಲಿ ನೀ ಸರಿಲ್ಲ, ನೀ ಹಿಂದ ನಿಂದೇನೋ ಕೆಲಸ ಇಲ್ಲ ಸರಿ.
ಮ್ಯಾಳಿಗೆ ಮನಿ ಎಲ್ಲ ಮಣ್ಣ ಉದುರಿದಾವ.
ಅಲ್ಲಿ ನೋಡ್ರಪ್ಪ, ಆಕಿ ಶಿರೋಳ ಕೊಡ್ಲಿ, ಆಕಿ ಮೊಗ್ಗುಲಿಕಿನ ಮನೆಯವ್ರಿಗೆ ನಿದ್ದೆ ಹೊತ್ತರ್ದಂಗ ಗುದ್ದಾಡ್ಯಾರತ್ತ, ಆದ್ರೂ ಮಕ್ಕಳಾಗಿಲ್ಲ.
ಹಂಗೈತಿ ಬರ್ಸೈತಿಲ್ಲ.
ಇಲ್ರಿ ಅಪ್ಪ.
ಹಾಗಾದ್ರೆ ಇಲ್ಲೊಂದು ಸಮಸ್ಯೆ ಇದೆ, ಇಲ್ಲೊಂದು ಬಹಳ ತಿಂಡಿ ಸಮಸ್ಯೆ ಇದೆ.
ಏನ್ರಿ ಅಪ್ಪ ಅದು? ಅದ ಏನ್ರಿ ಅಪ್ಪ?
ತಿಂಡಿ ಸಮಸ್ಯೆ.
ಅದವಿ ಬತ್ತೆ ಹೋದ ಬೋರ್ನ್ಯಾಗ ನೀರು ಜಿಗಿ ಅಂದ್ರೆ ಹ್ಯಾಂಗ ಜಿಗಿತಾವ?
ಏ ಮೊದಲ ಊರಾಗಿನ ಮಂದಿ ಹಂಗ ಅನ್ನತ್ತಾರ, ನೀನು ಹಂಗ ಅನ್ನಕತ್ತಿದೆ ಯಪ್ಪ.
ಇಲ್ಲೋಗ ಬರಬರಿ ಅಂದ ನೋಡ.
ಅವ ಅವ ನಮ್ ಡಿಪಾರ್ಟ್ಮೆಂಟ್ ನಾವ. ಅವ ಅವ ಹಂಗ.
ಆಟ ಮಾಡ್ರಿ ಅಂತ ಆಪರೇಷನ್ ಮಾಡ್ಸ್ಕೊಂಡ್ಬಿಡ್ರಿ.
ಹೌದು, ಮತ್ ಮೂಕಿ ಸ್ವಾಮಿ ಮೂಕಿಗೆ ಗೊತ್ತಾಗ್ತದ.
ಹಾ
ನನ್ನ ಸಣ್ಣ ಅವ್ನ್ ಗೊತ್ತೈತಿ ಅಂದ್ರೆ ಆಕಾರ ತಿಳ್ಕೊಂಡ್ ನೀನು
ಹ್ಯಾಂಗೋ ನೀನು ಇಂಥ ವಯಸ್ಸಿನಾಗ ನೀ ಹೆಂಗಿರ್ಬೇಕ?
ಹೆಂಗಿರ್ಬೇಕು?
ಅವನವನ ಬಾರ್ ಮುಂದೆ ನಿಂತು ಹೋಗಿ ಒಂದು ನಾಲ್ಕು ಕ್ವಾಟರ್ ಓಟಿ ಬಡ್ದು ಗುದ್ದುತ್ತಾ
ಆಹಾ
ಬರೇ ಆರು ಫೂಟ್ ಬರೇ ಬೀರಿನ ಬುರ್ಗ ಜಿಗಿದಿರ್ಬೇಕ, ಹಂಗ ಗುದ್ದಬೇಕ.
ಅಯ್ಯಪ್ಪ, ನಿನ್ ಬೇರೆ ನೈಂಟಿ ಓಟಿ ಕೊಡ್ತೀನಿ, ಗೋಟಿನ ನಿತ್ನಿ.
ಅದಕ್ಕ ಮಕ್ಕಳಾಗಿಲ್ಲ ಮಗನ ನಿನಗ. ಈಗೇನು ನಿಮ್ಗೆ ಒಟ್ಟ ಮಕ್ಕಳು ಬೇಕಾಗ್ಯಾವಲ್ಲ,
ಹ್ಞೂನ್ರಿ ಅಪ್ಪ.
ಒಟ್ಟ ಮಕ್ಳು ಬೇಕು.
ನೀವು ನಮ್ಮ ಮಠಕ್ಕೆ ಬರ್ರಿ, ನಮ್ಮ ಅಜ್ಜದನ್ನ ಅವು ನಿಮಗ್ ಮಕ್ಕಳ ಕೊಡ್ತಾನಲ್ಲ.
ಹಾ
ಅಜ್ಜದನ
ಅದಲ್ಲ ಅಜ್ಜ ಅದಲ್ಲ ತಿಂಡಿ ಮಗ.
ಅದಾರ್ರಿ.
ಅಜ್ಜರ ಹೆಸರು ಅದು ಏನ್ ಕೇಳು?
ಹಾ ಹಾ ಅಜಾರ ಹೆಸರು ಏನ್ರಿ ನಿಮ್ಮ ಅಜ್ಜಾರ ಹೆಸರು ರೀ?
ಯಾರ್ದು? ನಮ್ಮ ಅಜ್ಜರ ಹೆಸರು ಶ್ರೀ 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 ನೂರ ಒಂದು ಶ್ರೀ ಗುದುಲೆಪ್ಪ ಮಹಾಸ್ವಾಮಿಗಳು.
ಹಾ ಹ್ಞೂ ಶ್ರೀ ಒಂದ್ ಮತ್ ನಿಮ್ಮ ಹೆಸರು ರೀ?
ನಂದು ಅವನಕ್ಕಿಂತಲೂ ಸ್ವಲ್ಪ ಹವಾ ಹೆಚ್ಚಿಗೆ ಮಾಡ್ಕೊಳ್ಳಿದೆ, ನಂದು ಶ್ರೀ ಸ್ವಲ್ಪ ಡಬಲ್ ಹಚ್ಲೇನಂತಂದ. ನಂದು ಕೇಳ, ಶ್ರೀ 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 ಎರಡು ಸಾವಿರದ ಒಂದು ಶ್ರೀ ಸಡಿಕ್ಯಪ್ಪ ಮಹಾಸ್ವಾಮಿಗಳು ನಾವು.
ಅಜ್ಜಗಳು ಭಾಳ ಪಾಡ್ನಾರ ಆದ್ರು ನೋಡಲ್ಲಿ.
ಆ
ಅವ ಅಜ್ಜನ ನೂರ ಒಂದ್ ಮಂದಿ ಹುಟ್ಟಿದ ನಾವು, ಇವ್ ಎರಡ್ ಸಾವಿರದ ಒಂದ್ ಮಂದಿ ಹುಟ್ಟಿದ ನೀವು.
ಇವ್ರ ಅಜ್ಜಾರು ಎರಡ್ ಸಾವಿರದ ಒಂದ್ ಎರಡ್ ಮಂದಿ ಹುಟ್ಟಿದವ್ರ ಇವ್ರು.
ದೊಡ್ಡ ಪವಾಡ ಆತ್ರಲ್ಲ
ಯಪ್ಪ, ನಮ್ಮ ಅಜ್ಜರ ಬಗ್ಗೆ ನನಗ್ ಸ್ತ್ರೀ ಬಗ್ಗೆ ನನಗ್ ಮಾತ್ರ ಒಟ್ಟ ಗೊತ್ತಿಲ್ಲ. ನಂದು ಮಾತ್ರ ತಿಂಡಿಲೆ ಒಂದು ಸ್ತ್ರೀ.
ಗೊತ್ತಾತ.
ಏ ಒಬ್ರಿಗೆ ಹುಟ್ಟ್ಯಾರ ಇವ್ರ.
ಹಾ, ವಾಪರ್ಗೆ
ಸ್ತ್ರೀ ಕ್ಯಾನ್ಸಲ್.
ಮತ್ ನೀವ್ ಹೆಂಗ್ ಹುಟ್ಟಿ
ಮನುಷ್ಯರಿಗೆ ಹುಟ್ಟಿಲ್ಲ ಅವ.
ಆ ನಾನು ಮನುಷ್ಯರಿಗೆ ಹುಟ್ಟಿಲ್ಲ. ನಮ್ಮ ಅವ್ಗ ತಿಂಡಿ ಬಿಡ ನಾ ಕೆರ್ಸ್ಕೊಳ್ ಚಟ ಐತಿ. ಅದಕ್ಕೆ ಹಿಂಗ ಕೆರ್ಸ್ಕೊಂಡು ಹಿಂಗ ಉದುರ್ಸಾಳು, ಉದುರಿ ಬಿಟ್ಟ ನಾ ಏ ಯಾರಲ್ಲಿ ಸ್ವಾಮಿ ಉದ್ರ ಕಿಮ್ಮತ್ತಿಲ್ಲ, ಹಂಗ ಬೇಕಾದಂಗ ಮಾತಾಡ್ತೀರಿ ಆ ಬೋಸ್ ಹುಡಿಕೆ.
ಓ ಅಜ್ಜಾರ ಬ್ಯಾಗ ಬೋಸ್ಲಿಕ್ಕೆ
ಭಕ್ತ ಇವು ಬೇಗಳಲ್ಲ,
ಬೈಗಳಲ್ರಿ.
ಏನ್ರಿಪ್ಪ ಇವು?
ಸಂಸ್ಕೃತ ನಮ್ಮ ಮಠದ ಮಂತ್ರದ ಜಟಾನು.
ಓ ಗೋಟ್ ಭಾರಿ ಐತೆಪ್ಪ.
ನಮ್ಮ ಊಟ ಎಲ್ಲರ ಭಯ ಬತ್ತು. ಹಾ, ಏನದ?
ಬರ ಬರ ಬರ
ಹ್ಮ್ ಹ
ಕೇಳ ಕೇಳ, ಅಜ್ಜಾರ್ ಹೆಂಗ್ ಹೋಗ್ಬೇಕು, ಯಾರ ಮಠ ಎಲ್ಲಿ, ಅಜ್ಜಾರ್ ಏನೇನ್ ಮಾಡ್ಯಾರ ಪವಾಡ ಅದನ್ನೆಲ್ಲ ಕೇಳ. ಸುಮ್ನಿತ್ರ ಏನಾಯ್ತು?
ಹೇಳಪ್ಪ ಹೇಳಪ್ಪ ಹೇಳ.
ಅದೇನ್ ಹೇಳ ಯಾರ ನಮ್ಮ ಮಠಕ್ಕೆ?
ಅಜ್ಜಾರ ಮಟ್ಟಕ್ಕೆ ಹೆಂಗ್ ಬರ್ಬೇಕು ಹೇಳ್ರಿ? ಹಾ ಸಿಂಪಲ್.
ಬಾಳ ಸಿಂಪಲ್. ನಮ್ಮ ಮಠ ಬಾಳ ದೂರ ಇಲ್ಲ.
ಹ್ಞೂ ಹ್ಞೂ ರೀ.
ಹಿಂಗ ಸೀದಾ ಹೋಗುದ, ಸೀದಾ ಹೋಗುದ, ಹಿಂಗ ಸೀದಾ ಹೋದ್ರಲ್ಲ
ಹೆಂಗ್
ಬಾ ಪಟ್ನ ಬಾ.
ಸೋ ಏನ್ ಹೊಕ್ಕಿ ನೀವು ಹಾಯ್ದ್ರ ಹೊಳೆ ಬರಂಗಿಲ್ಲ, ನಾವು ಹೊಳೆ ಬರ್ತಾನ.
ಮತ್ತ
ಏನು ಮತ್ತೆ ಈಗ ಯಾವಾಗ ಇಳಿದು ಬಂದ ತೊಟ್ಟಾರ ಮಂದಿ ಒಂಟಿಗಾಲಿ ನಿಂತಾರ. ಗಪ್ ಕುಂದ್ರ ಹಿಂದಿಗಡೆ ಹೋಗುನು ಬೆಳಿಗ್ಗೆ ಎದ್ದು.
ಇನ್ನ ಹಿಂಗ ಹೋದ್ರ ಬರ್ತೀನಿ ಹೊಳ್ಳಿ.
ಹಾ ಹಾ
ಇಲ್ಲಿ ಹೋದ್ರ ಹೋತ್ಗಳು ಎಂತದ ನೋಡಲಿ. ತೌಗ ತೌಗದ ತಿಂಡಿ ಹೋತ್ಗಳದಾವು.
ನಾವ್ ಬೆಳಿಗ್ಗೆ ಹೋಗ್ಕೊಳಪ್ಪ.
ಶಿರೋಳ ಶಿರೋಳ ಎಲ್ಲೈತಿ ನಮ್ಗೆ ಗೊತ್ತಾಲಕ್ ಇಲ್ಲಿ ನಿನಗ ನೋಡಲ್ಲಿ. ಎಲ್ಲಿ ಹೋತ್ ಹಂಗ ಮಾಡುದಿಲ್ಲ, ಕುದುರೆ ಮಾಡ್ತತಿ ಹಂಗ. ಇವ್ ನಾವು ನೀವು ಹಾ ಹೋಲ್ ಬಿಡ. ಹೆಂಗ್ ಬರ್ಬೇಕಂತ ಹೇಳ್ಬೇಕಾ?
ಹೇಳ್ರಿ.
ಹಿಂಗ ಸೀದಾ ಹೋದ್ರೆ ಬಲಕ್ ಎಡಕ್ ಬಲಕ್ ಎಡಕ್.
ಶೀದವರ ನಾಟ್ ಎಡಕ್ ಬಲಕ್. ಓ ಬರ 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 ಬರೀ ಹೊಳ್ಯಾಡ್ದೈತನ್ರಿ ಇದು.
ಹೊಳ್ಯಾಡ್ದಾಗ ಮಕ್ಕಳಕ್ಕ ಓ ಮಗರ
ಓ ಹಿಂಗ ಬ್ಯಾರೆ ಐತನ್ರಿ ಇದು.
ಹೊಳ್ಯಾಡಿದ್ರೆ ಅದನ್ನ ದಾಟಿಂದ ಮುಂದೊಂದು ದೊಡ್ಡ ಗಟರ್ ಬರ್ತತಿ.
ಹಾ
ಹುನ್ರಿಪ್ಪ.
ಆ ಬಿದ್ದ ಸಾಯ್ರ ಅದ್ರ ಗಟ್ರನ್ಯಾಗ
ಏ ಇಲ್ಲೋ, ಅದನ್ನ ದಾಟುದು ದಾಟುದು ಅದನ್ನ ದಾಟಿದ್ಮೇಲೆ ಮುಂದ ಫಿರಂಗಿ ಜಲ್ಲಿ ಕಂಟುಗಳು ಬರ್ತಾವ.
ದಾಟೋದು. ಹ್ಞೂ ಕಂಟಿ
ಅಲ್ಲಿ ಹೆಣ್ಮಕ್ಳು ಸಾಲ್ಕ ಕೂತ ಬಿಟ್ಟಿರ್ತಾರ.
ಅಂದ್ರೆ ಏನಪ್ಪ, ಆ ಹೆಣ್ಮಕ್ಳಿಂದ ಕಾಲ್ ಕಾಲ್ ಮೇಲೆ ಹೊಡ್ಸ್ಕೊಂತೀರಿ ನನ್ನ ಗಂಡಗ?
ಯಾಕೆ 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 ಯಾಕೆ
ಹಂಗ ಹೇಳತ್ತಾನ.
ಹೆಣ್ಮಕ್ಳು ಕೂತಿರ್ತಾರ ಕೂತಿರ್ ಕೂತಿರ್ತಾರೆ.
ಮೀಟಿಂಗ್ ಕೂತಿರ್ತಾರ.
ಇವ್ರು ಅವ್ರು ಇವ್ರು ಯಾರಲ್ಲಿ ನಮ್ಮ ಮಠ ಇದು ಶಾಂತಿಗೆ ಹಾಕು ಮಠ ಮಾಡ್ರಿ ಅಲ್ಲೇ ಮಕ್ಕಳ್ರಿ. ಏ ಸ್ವಾಮಿಗಳ ಕಿಮ್ಮತ್ತಿಲ್ಲ. ನಮ್ಮ ಮಠದ ಬಗ್ಗೆ ಹಿಂಗೆಲ್ಲ ಮಾತಾಡ್ತೀರಿ ಮಕ್ಕಳ್ರಿ. ತೆಗೀತ್ರಿ ಮಗನ ಮೂರನೇ ಕಣ್ಣ.
ನಿನ್ನ ಎರಡು ಕಣ್ಣು ನೋಡ ಸಣ್ಣ ಸಣ್ಣ ಹುಡುಗರೆಲ್ಲ ಹಿಂದೆ ಹೋಗಿದಾವ ಎದ್ದು.
ಹಾ ಹಂಗೆಲ್ಲ ಮಾತಾಡೋಂಗಿಲ್ಲ ಸ್ವಾಮಿಗಳಿಗೆ.
ನಿನ್ನ ಮೂರನೇ ಕಣ್ಣು ಬ್ಯಾಡಪ್ಪ. ಹಾ ಅದೇ ಹಾ ದಾಟಿದ್ರಿ
ಹಾ ಅದನ್ನ ದಾಟಿದ್ರೆ ಅದನ್ನ ದಾಟನ ಮೊದಲು ಕಾಣುವುದೇ ತಲೆ ಮಠ.
ಕಾಣೋದ್ರಿ ತಲೆ ಮಾಡ
ಹಾಗೆ ಕೆಳಗಡೆ ಬಂದ್ರೆ ಕುತ್ತಿಗೆ ಮಠ.
ಹಾಗೆ ಕೆಳಗಡೆ ಬಂದ್ರೆ ಎದೆ ಮಠ. ಅಲ್ಲಿ ಶಿವ ಸೃಷ್ಟಿ ಮಾಡಿದಂತ ತಿಂಡಿಲೆ ಜೋಡು ಲಿಂಗಗಳಿವೆ.
ಯಪ್ಪ, ಆ ಜೋಡ್ ಲಿಂಗ ಮುಟ್ಟಿ ನನ್ನ ಗಂಡ ನಮಸ್ಕಾರ ಮಾಡ್ಬೋದೇನ್ರಿಪ್ಪ?
ಬ್ಯಾಡ, ಒಂದು ಕೆಲಸ ಮಾಡ, ಅದಕ್ಕೆ ಜೋಳಿಗೆ ಕಟ್ಟಿ ಜೋಕಾಲಿ ಆಡಸ. ಯಾವಲೇ ಹಂಗೆಲ್ಲ ಮಾಡುವಂತಿಲ್ಲ ಬಾಲೆ, ಅದ್ರ ದೂರಿಂದ ನಮಸ್ಕಾರ ಮಾಡ್ಬೇಕು ಅಷ್ಟೇ.
ಹಾ ದೂರಿಂದ ರೀ.
ಹಾ,
ನಮಸ್ಕಾರ ಮಾಡ ದೂರಿಂದ.
ಹಾ ದೂರಿಂದ.
ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿ ಹೊಕ್ಕಳೇಶ್ವರನ ಹೊಂಡವಿದೆ.
ಹಾಂ, ಆ ಹೊಂಡದಾಗ ನಾ ಜಳಕಾರ ಮಾಡ್ಬೋದಲ್ರಿ?
ಬ್ಯಾಡಪ್ಪ, ಡೌ ಶಂಪಕ್ಕಿ ಸುರಂಗ ಹೊಡಿ. ಇವ್ ಯಾವಲೇ ದೊಡ್ಡದೊಂದು ಹೊಂಡದ, ಅದು ಮುಡಿಯಾಗುವಂತ ಹೊಂಡದ.
ಹಾ ಹಾ,
ಸ್ವಾಮಿಗಳ ಕಿಮ್ಮತ್ತಿಲ್ಲ. ಹೆಂಗ ಬೇಕಾದ ಪ್ರಶ್ನೆಗಳು ಕೇಳ್ತೀರಿ ಮಕ್ಕಳ್ರಿ. ತೆಗೀತೀನಿ ಮಗನ ಮೂರನೇ ಕಣ್ಣ.
ಏನ ಸಾಧ್ಯ ಅದೇನ? ಏನು ಸಾಧ್ಯ ಅದು? ಕ್ಲಾಸ್ ಬಾ, ನೀನ್ ಮೂರನೇ ಕಣ್ ತೋರ್ಸು ನಿನ್ನ ಮುಂದೆ
ಯಪ್ಪ ಬಾ, ಯಪ್ಪ ಬಾ, ಮೂರನೇ ಕಣ್ಣ ನೋಡ್ಬೇಕು. ಯಪ್ಪ ಮೂರನೇ ಕಣ್ಣಿನ ಮ್ಯಾಗ ಜಜ್ಬೇಕು ಬಾ, ನಾವು ನೋಡ್ಬೇಕಪ್ಪನ, ಬಾ ನೀ.
ಖಲಾಸ್ ಬಾ.
ಬಾಲೆ ಬ್ಯಾಡ ಬಾಲೆ,
ನಿನ್ ಇಂಥ ಕಣ್ಣು ಎಷ್ಟು ಸಾಕ್ತಿದ್ದ ಬಾ ಈಗ
ಆಪರೇಷನ್ ಆಕತಿ ಬ್ಯಾಡ ಬಾಲೆ.
ಬಾ.
ಆ ಅವ್ನ್ ಅಲ್ಲಿ ಅಣ್ಣ ಮಾತಾಡ್ತಾನ, ಅವನ ಮೇಲೆ ಜಾಸ್ತಿ ನೋಡು ಬಾಲೆ.
ಏನ್ ಹೇಳಾಕ್ ಬಂದಿಲ್ಲ ಸೀಟ್ನ್ಯಾಗ ಕಲ್ಲ ಆದ್ರ ಹೋದ್ರ ನಿನ್ನ ನೋಡ್ಕೊಂಡ್ರ ನೋಡಿ.
ಅದು ಮೂರನೇ ಕಣ್ಣು ನಮ್ದು ಸ್ವಿಚ್ ಆಫ್ ಆತದ, ಸತ್ಯನಾಸದ.
ಯಾಕ್ರಿಯಪ್ಪ?
ಮತ್ ಇಂಥ ಕಲ್ ನೋಡ್ರಿ ಅದೇ ಕುಳಿತೈತಿ.
ಆ ಜೇಸಿ ತಂದು ಹತ್ಕೊಂಡ್ ಹೋಗ್ಕೋ.
ಯಾ ಇವ್ಯಾವಲೇ ಆಕೆ ಜಸ್ತಾಳತ್ತ, ಇವ್ ಮಗ ಇವು ಜೇಸಿ ಬಚ್ಚಿ ಕೆದರ್ಸಾವತ್ತ. ನಾವೇನ್ ಮನುಷ್ಯರು ಹುಟ್ಟಿದಂಗ ಕಾಣುವಲ್ ತಾಲೀಮ್ ಕಣ್ಣಾಗ. ಇವ್ ಯಾವಲೇ ಸ್ವಾಮಿಗಳ ಕಿಮ್ಮತ್ತಿಲ್ಲ ಮಕ್ಕಳ್ರಿ, ಹೆಂಗ ಬೇಕಾದಂಗ ಮಾತಾಡ್ತೀರಿ, ತೆಗೀತ್ರಿ.
ತೆಗಿಯಪ್ಪ, ನೀ ತೆಗಿಯಪ್ಪ, ನಾ ನೋಡ್ಬೇಕು.
ಕಲ್ಲ ಕಲ್ಲ ನೋಡ ಇಲ್ಲಿ.
ನಮ್ಮ ಅಣ್ಣ ಬೇಡ, ನನ್ ಬೇಡ.
ಬೇಡ.
ಮೂರನೇ ಕಣ್ಣ ಅದು ಒಂದು ಮೇನ್ ಪ್ರಾಬ್ಲಮ್ ಏನಂದ್ರ, ಅದಕ್ಕ ನಮ್ಮ ಅಜ್ಜಂದು ಪೇಸಲಾಕೈತಿ.
ಹೋ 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 ಹೋ,
ನಮ್ಮ ಅಜ್ಜ ಬಂದ್ ಹಿಂಗ ಏನ್ ನೋಡ್ತಾನಲ್ಲ, ಅವಾಗ ಅದು ಓಪನ್ ಆಕತಿ. ಅದಕ್ಕ ಈಗ ಬೇಡ, ಯಾವಾಗ ತೋರಿಸ್ತಲ್ಲ ಅವಾಗ ತೋರಿಸ್ತಾನ.
ಸ್ವಿಚ್ ಆಫ್ ಆತಾಳ. ಹಲೋ ಹಲೋ
ಹ್ಮ್, ಎಲ್ಲಿಗಿದ್ದೆ ನಾವು? ಹೊಕ್ಕಳೇಶ್ವರ ಹೊಂಡಕ್ಕಿದ್ದೆವು.
ಹೊಂಡ
ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿ ಕಾಣುವುದೇ ಬ್ರಹ್ಮಾಂಡ.
ಮತ್ತ ತಳಗ್ ಬರೋದು.
ਆਂਦਾ ਜਿਸ ਦੇ ਨਾਲ ਮੈਂ ਰੋਜ਼ੀ ਮੰਗਦਾ, ਉਹ ਰਿਛ ਮਰਿਆ ਹੈ ਹਮਾਰਾ। ਹੋ ਦਰ ਦਰ ਦੇ ਮੈਂ ਟੁਕੜੇ ਝੂਲੇ ਲਾਲ, ਝੂਲੇ ਲਾਲ, ਝੂਲੇ ਲਾਲ।
ಉಳ್ಳಾಗಡ್ಡಿ ತರ ಉಳ್ಳಾಗಡ್ಡಿ ಅಜಾಕ್ ಪೀಡ್ಸ್ ಬಂತ, ಅಜಾಕ್ ಪೀಡ್ಸ್ ಬಂತ ಉಳ್ಳಾಗಡ್ಡಿ ತರ ಮೂಗ್ನ್ಯಾಗ ಹಿಂಡುನು.
ಕೆಬ್ಬ ಕೆಬ್ಬನೈತಿ ನೋಡ್, ಕೆಬ್ಬನೈತಿ ಕೊಡು.
ಯಪ್ಪ ಸಣ್ಣ ಸಣ್ಣ ನೋಡು ನೋಡು ನೋಡಾಕ್ ಬಾಹುಬಲಿ ಇದ್ದಂಗದಿವು.
ಪಾಪ ಸಣ್ಣ ವಯಸ್ಸಿಗೆ ಎಂತೆಂತ ವಯಸ್ಸಿಗೆ ಎಂತೆಂತ ರೋಗ ಇಟ್ಟ ನೋಡು ದೇವ್ರ ಪಾಪ.
ಆಚೆ
ಯಾವಲಿ ಏನ್ ಮಾಡ್ಲಾಕತ್ತಿರ್ಲಿ ಸ್ವಾಮಿಗಳಿಗೆಲ್ಲ ಗಂಡಸರ್ಲ ಮುಟ್ತೀರಿ ಆಲೆ. ಏನ್ ಮಾಡಾಕತ್ತಿದ್ಯೋ?
ಮುಂದಿನ ಪೀಡ್ಸ್ ಮೈತ್ಲೆ ಸರ್.
ಅವಾ ಯಾವ ಪೀಡಿಸಿಲ್ಲು ಬ್ರಹ್ಮಾಂಡದಾಗ ಅಂತ ಶಕ್ತಿ ಐತಿ ಓ ಕುರ್ಸಾಲೆ. ಬ್ರಹ್ಮಾಂಡ ಹೆಸರು ತೆಗೆದ್ರೆ ಹಂಗ ಮೈಯ ಉಗ್ರ ಕಡ್ತೈತಿ ನಮ್ದ.
ಇದು ಬ್ರಹ್ಮಾಂಡ ಕಂಪನಿನ ಇದೊಳೆ.
ಇಂಥ ಬ್ರಹ್ಮಾಂಡಗಳು ಡಬ್ಬ ಬಿದ್ದು ಹೋಗ.
ಹಾ, ಅಲ್ಲಿ ನಮ್ಮ ಅಜ್ಜ ಎರಡು ಕಾಲು ಮ್ಯಾಲ ಮನೆ ಮಕ್ಕೊಂಡಿರ್ತಾನ, ಹೋರಿ ದರ್ಶನ ತಗೋರಿ ಮಕ್ಕಳ ಕೊಡ್ತಾನ.
ಏನ್ ಹೊಯ್ಯ ಒಟ್ಟು ಪವಾಡ ಪುರುಷ ಅಲ್ರ?
ಯಾ ಬಾಳ ದೊಡ್ಡ ಪವಾಡ ಪುರುಷ, ಬಾಳ ಕೆಟ್ಟ ಅನಾಹುತ ಪವಾಡ, ಬಾಳ ತಿಂಡಿ ಪವಾಡ.
ಏನ್ ಪವಾಡ ಮಾಡ್ಯಾನ್ರಿ? ಏನ್ ಮಾಡ್ಯಾನ್ರಿ?
ಅದ ಏನೇನ್ ಮಾಡ್ಯಾನ್ರಿ ಅಪ್ಪ?
ಯಾ ಬೋಸುಡಿ ಮಗ ಗೊತ್ತತಿ
ನಮ್ಮ ಮೊದ್ಲ ಗೊತ್ತೈತೆಪ್ಪ ಇದು.
ಅದು. ಅವ ಏನ್ ಮಾಡ್ಯಾನಂದ್ರ,
ಹಾ ಹಾ
ಹ್ಞೂನ್ರಿ ಅಪ್ಪ.
ಅವ ಈ ಸಣ್ಣಕ್ಕಿ ತಂದ ಅನ್ನ ಮಾಡ್ಯಾನ.
ಅಕ್ಕಿ ತಂದ ಅಕ್ಕಿ ತಂದ ಅನ್ನ ಮಾಡ್ಯಾನು.
ಅಕ್ಕಿಲಿ ಹಣ ಮಾಡ್ಯಾರ
ನಾವ್ ಅಕ್ಕಿ ತಂದ ಪಲ್ಯ ಮಾಡ್ತಾವ ನಾವ. ಯಾ ಚಾಲ ಇವ
ಅದ ಬಿಡ, ಟಮಾಟಿ ತಂದು ಬಗಲಾಗ ಹಿಚ್ಕ್ಯಾನ.
ನೋಡಲ್ಲಿ.
ಅಲ್ರಿ. ನಾನು ಹೆಂಡ್ತಿ ಎದ್ರಾಗ ಹಚ್ಚತಾಳ ಬರೀ ಬಳ್ಳಾಗ
ಹಾ ಬಗಲಾಗ ಹಾ ಹಿಚ್ಕತಿರ್ಬೇಕು.
ಏಯ್
ಏನ ಇನ್ನೊಂದು ದೊಡ್ಡ ಪವಾಡ ಮಾಡ್ಯಾನ.
ಪವಾಡ ಪುರುಷ
ಖರೆ ಖರೆ ದೊಡ್ಡ ಪವಾಡ ಏನ್ ಮಾಡ್ಯಾನಂದ್ರ, ಅಮೇರಿಕಾದಾಗ ಎಂಬತ್ತೈದು ವರ್ಷದ ಮುದುಕಿ
ಬಳ್ಳಾಗ ಅಂದನು. ಹ್ಞೂ ಹ್ಞೂ
ಹ್ಞೂನ್ರಿ ಅಪ್ಪ.
ಅವಳಿ ಜವಳ ಮಕ್ಕಳ ಕೊಟ್ಟನ.
ಅಪ್ಪ
ಅಮೇರಿಕಾದಾಗ
ಅವಳಿ ಜವಳ ಮಕ್ಕಳ ಕೊಟ್ಟನ ಮುದುಕಿಗೆ.
ನೋಡಲ್ಲಿ ಎಂ ಅದು ಎಂ
ಮುದುಕಿಗೆ ಅಜ್ಜ
ಅಜ್ಜ ಇಲ್ಲೇ ಗೋಕಾಕ ಬಸ್ ಸ್ಟ್ಯಾಂಡ.
ಮತ್ ಮಕ್ಳು ಹೆಂಗದ್ರಿ?
ಮಕ್ಳು ಹೆಂಗ ಅಂದ್ರ ಅವ ಇಲ್ಲಿ ಗೋಕಾಕದಾಗ ಕೂತ ಅಪ್ಲೋಡ್ ಮಾಡ್ಯಾನ.
ಹೋ
ಹ್ಞೂನ್ರಿಯಪ್ಪ.
ಮುದುಕಿ ಅಮೇರಿಕಾದಾಗ ಕೂತ ಡೌನ್ಲೋಡ್ ಮಾಡ್ಕೊಂಡಾಳ. ಇವ್ರ್ಯಾರ್ದೇ ಅವ್ರ ಹೆಂಗ್ ಹಿಡ್ದಾರು ಇವ್ರ ಹೆಂಗ್ ಹಿಡ್ದಾರ ಅಂದ್ರ ನಾ ಏನ್ ಹೇಳಿ? ಅವ್ರವ್ರ ತಿಂಡಿಗೆ ಅವ್ರು ಹಡ್ದಾರ ಬಿಡ್ರಿ. ಓ ಮಾರಾಯ, ಆಲ್ ಬಿಡು ಯಪ್ಪ. ಓ ಉಲ್ಟಾ ಸಮಾಧಾನ ಆತರ.
ಸಿದಾ ಆತಾಳ.
ಮತ್ತೇನೇನ್ ಮಾಡ್ಯಾನ್ರಿ ಅಪ್ಪ?
ದೊಡ್ಡ ಪವಾಡ.
ಅದೆಂತಪ್ಪ ಓಡಪ್ಪ
ಅಗಸರ ಅಮ್ಮಿ ಆಗ್ಯದಲ್ಲ,
ಹಾ
ಅಕ್ಸರ್? ಹಾ
ಕಾಕಣಿಕೆ ಅಗಸರ ಅಮ್ಮಿ ಅವನದೊಂದು ಕಾತಿತ್ತು.
ಹ್ಞೂ ಹ್ಞೂ
ಅದು ಕೊಟ್ಟ ಮಕ್ಕಳು ಆಗಿದ್ದಿಲ್ಲ, ಮರಿನೂ ಆಗಿದ್ದಿಲ್ಲ.
ಹ್ಞೂನ್ರಿಯಪ್ಪ.
ಅವ್ ದಿನ ನಮ್ಮ ಮಠಕ್ಕೆ ಬರವಾಳವ, ದಿನ ನಮ್ಮ ಮಠಕ್ಕೆ ಬರವಾಳವ.
ಹೌದ್ರಿ ಮತ್ತ.
ನಮ್ಮ ಅಜ್ಜ ಕೇಳಿದೆ ಯಾಕೆ ಅಳ್ತೀವೋ ಅಂತ ಹೇಳಿ.
ಹಾ ಹಾ
ಹ್ಞೂನ್ರಿ.
ಅದಕ್ಕೆ ಅವೇನಂದ, ಅಜ್ಜ ಒಟ್ಟ ನನ್ನ ಕತ್ತಿಗೆ ಮರಿನೂ ಆಗಿಲ್ಲ ಮಕ್ಕಳು ಆಗಿಲ್ಲ ಅಂದ.
ಹ್ಞೂನ್ರಿಯಪ್ಪ.
ಅದಕ್ಕೆ ನಮ್ಮ ಅಜ್ಜ ಹೇಳಿದ, ಯಾಕನ್ಸ್ತಿಲಿ ರಾತ್ರಿ ಬಾರಾಕ ತಂದ ನನ್ನ ಗೂಟಕ್ಕೆ ಕಟ್ಟಂದ.
ಹೌದ್ರಿ ಮತ್ತ. ಏ ಯಾಕೋ
ಏ ಬರ ನಮ್ಮ ಮಠದ ಗೂಟಕ್ಕೂ ನಾವು ಯಾವ ಬಿಟ್ಟಿರ್ತೀವಿ, ನೀವು ತುಂಬ್ಕೋಬೇಕು ಪಾತ್ರನೆಲ್ಲ.
ಬಿಡಿಸಿ ಹೇಳಕ್ ಹೋಯಪ್ಪ. ಯಾಟ ತುಂಬದ್ ಬರ ತುಂಬ ತುಂಬದ್ ಅಂದ್ರೆ ಅದನ್ನ ಮಾಡ್ತಾನ.
ಒಟ್ಟು ಒಂದ್ ಒಂದ್ ಸನಿಕೆ ಒಂದ್ ಬುಟ್ ಏನ್ ಮುಂಜಾನೆ ಎದ್ದು ನೋಡ್ತಾನ ಶರಣ, ಯಾಟ್ ಯಾಟ್
ಕಾತಿ ಮರಿ ಕೊಡ್ತಾನಪ್ಪ. ಬೇಡ ಬೇಡ, ಕಾತಿ ಮಕ್ಕಳ ಕೊಟ್ಟ ಮಂದಿ ನಮ್ದೇನಕ್ಕೆ ಬಾ ಹೋಗ್ನು.
ಏ
ನಾನು ನಾನು ಅದ ಗೂಟಕ್ಕೆ ಕಟ್ ನನಗೂ ಮಕ್ಳಕ್ಕ
ಏ
ಜಾಟಿ ಕೊಡ್ಲಲ್ಲ ನೀನು?
ಆ ಗುಟ್ಟಕ್ಕೆ ತಂದು ಕಟ್ಟಿದ್ರೆ ಏನ್ ನೋಡಿ ಶರಣ,
ಬೇಡಾಳಪ್ಪ, ನಾ ಹೋಗ್ಕೊಣ.
ಹೊತ್ತು ಹೊಂಡು ಕುಡ್ದ ಹತ್ತು ಮಕ್ಕಳನ್ನು ಕುಡಿತೀವಿ ನಾವು ಹೋಗಿ. ಅಂದ್ರ ಮಂತ್ರದ ಮೇಲೆ ಹೇಳಿನ್ಯ ಅಲ್ಲಲ್ಲಿ ನಾವು ಅಂತ ಕತ್ತಿಗೆ ಮಕ್ಕಳು ಕೊಟ್ಟಿದ್ರೆ ನಿನ್ನ ಹೆಂಡತಿ ಕುಡ್ದು ಏನ್ ದೊಡ್ಡಾಗದ?
ಅಂದ್ರ ಅಷ್ಟು ಪವಾಡ ಪುರುಷರ್ರಿ ಅಂತದ್ ಏನೈತ್ರಿ ಅದಾರ ಕಡೆ?
ಏ ದೊಡ್ಡ ಪವಾಡ ಪುರುಷ ನಮ್ಮ ಅಜ್ಜ ಕಡೆನ ಐತ್ಲ್ಯಾ.
ಹ್ಞೂ
ಅವ್ನ್ ಹೆಂಗೈತೆ ಅಂದ್ರ ಹತ್ತು ಎಕರೆ ಸುತ್ತಾಲ್ಕು ಕೊತ್ತಂಬರಿ ತೋಟ, ನಟ್ ನಡಬರ್ಕ ನಮ್ಮ ಅಜ್ಜಂದ ಗಜಂ ಗಂಡಿ ಬೀರು,
ಏನ್ರಿಯಪ್ಪ? ಕೋತಾಂಬ್ರಿ ತೋಟ. ಹ್ಞೂನ್ರಿ. ಹೂವ ಬೇರ,
ಇದ್ಯಾವ್ದು ಲೆಕ್ಕ ಜಮಗಂಡಿ ಬೇರ.
ಗಜಂ ಗಂಡಿ ಬೀರು ಏ ಐತ್ಲ್ಯಾ. ಅದ್ ಹೆಂಗೈತೆ ಅಂದ್ರ ಯಾರ ಮಕ್ಕಳು ಇದ್ರೆ ಬರ್ತಾರಲ್ಲ, ತಿಕ್ಕುದು ಹಚ್ಚುದು, ತಿಕ್ಕುದು ಹಚ್ಚುದು, ತಿಕ್ಕುದು ಹಚ್ಚುದು.
ಆ ಬೇರ ಕಿತ್ ಬಾ, ಕಿತ್ಕೊಂಡ್ ಬರೋಣ ಬಾ. ಮಕ್ಳು ಬಾಳಕ್ಕ ಬಾ.
ಏನ್ ಮಾಡ್ತಿ?
ಎತ್ಕೋ ತಗೊಂಡ್ ಬಾಡಿ ಐತಿ
ಕಿತ್ಕೊಂಡ ಬರ್ತೀವ್ರಿ.
ವಾ ವಾ ವಾ, ನಮ್ಮ ಅಜ್ಜಿ ಸತ್ಯನಾಶ ಕಂಡ್ರು ಯಾರು ಅಲ್ಲಿ ಎಲ್ಲ ಟೈಟ್ ಸೆಕ್ಯೂರಿಟಿ
ಹ್ಮ್ ಹಂಗಾದ್ರ ಕಡ್ದು ಬಿಡುಲ್ಲ.
ಸೆಕ್ಯೂರಿಟಿ ಹೇಳ್ತಾನೆ ಕಡಿತಾ ಸಾವು ಕಿಮ್ಮತ್ತಿಲ್ಲ. ಹಂಗ ಬೇಕಾದಂಗ ಮಾತಾಡ್ತೀರಿ, ತೆಗಿತೀರಿ.
ಏ ಮೂರನೇ ಕಣ ಸುದ್ದಿಗೆ ಹೋಗ್ಬ್ಯಾಡ ನೀನು.
ಇಲ್ಲ, ಅದು ಬಾಯಿಗೆ ತಟ್ಟಿ ಬರ್ತದೆ. ಏ ಅದಕ್ಕ ಬರ್ತಿರ್ಲ, ಪಕ್ಕ ಬರ್ತೀರ ಪಾಲೆ.
ಆ ಬರ್ತು ಬರ್ತಿರ್ಲ.
ಅನ್
ನಿನಗೆ ಗಂಡಸ್ ಮಗ ಬೇಕಾದ್ರೆ ಐತರ ಅಮಾವಾಸ್ಯೆ ದಿನ ಬಂದ್ರೆ ನಿನಗೆ ಗಂಡಸ್ ಮಗನೇ ಹುಟ್ಟುತ್ತೆ.
ಗಂಡ್ಸ್ ಹೆಂಗ್ ಸುದ್ದಿ
ಹುಣಿ ದಿವ್ಸ ಬಂದ್ರಿ
ಕಣ್ಣು ಹುಟ್ಟುತ್ತೆ.
ನೋಡ್ತಿದ್ರ ಬಾ.
ನಟ್ ನಡ್ಬರ್ಕ ಬಂದ್ರ ನಟ್ ನಡ್ಬರ್ಕ ಬಂದೀವಿ ಅಂದ್ರ
ಅಂದ್ರೆ ಏನ್ರಿಪ್ಪ? ಎಲ್ಲಿ ಕಾನೆಲ್ಲಿ ಕಾನೆ ಎಲ್ಲವ್ವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ ಬಾಳ ಮಂದಿನ ಬಂಧನ ಮಾಡಿದೆ ನನ್ನವ್ವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ.
ನಾ ಸೌದತ್ತಿ ಚಲೆ ಯಾವಲಿ ನಾ ಸೌದತ್ತಿ ಚಾಪ್ ಅಲ್ರಿ.
ಒಳ್ಳೊಳ್ಳೆ ಸೌಂದತಿ ಬಸ್ ಅದಕ್ಕ ಹತ್ತಿ ಆತ್ನಿ.
ನಾ ಬಾಳ ಬಿರುಸ್ ಗಂಡೂಸ್ ಅದನ.
ಅದ ನೋಡ, ಅದ ಪರ್ಕೆ ಗಂಡಸ್ ಬೇರೆ ಗಂಡೂಸ್ ಬೇರೆ.
ಆಯ್ತು, ನಾ ದೊಡ್ಡ ಗಂಡೂಸ್ ಅಂತ ತಿಳ್ಕೊ. ಆತ ಹ್ಞೂ ಬರ್ತಿರ್ಲ ಪಕ್ಕ ಪಾಲೆ.
ಹ್ಞೂನ್ರಪ್ಪ
ಏನ್ ತರ್ಬೇಕ್ರಿ ಬರ್ತಂಗ ಮತ್ತ ನಿಮ್ಮ ಮಠಕ್ಕೆ?
ಯಾರಿಗೆ ನಮ್ಮ ಮಟ್ಟಕ್ಕೆ ಬರುತ್ತೆ? ಏನ್ ಭಾಳ ತರಾತಿಲ್ಲ, ಏನ್ ಭಾಳ ತರೋದು ಬೇಕಾಗಿಲ್ಲ.
ಹ್ಞೂ ಏನ
ಯಾಕಂದ್ರೆ ನಾವು ಯಾವತ್ತು ಬರೀ ಉಪವಾಸದಾಗ ಇರ್ತೀವಿ.
ಹೌದು.
ಹ್ಞೂನ್ರಪ್ಪ.
ಅದಕ್ಕೆ ಬರುತ್ತಾಗ ಒಂದ್ ನಲ್ವತ್ತು ಚೀಲ ಜೋಳ, ಒಂದ್ ಐವತ್ತು ಚೀಲ ಗೋಧಿ, ಒಂದ್ ಅರವತ್ತು ಕಟ್ಟ ಅಕ್ಕಿ, ಒಂದ್ ಎಪ್ಪತ್ತು ಕಿಲೋ ಶೇಬುಕಾಯಿ, ಒಂದ್ ನಲ್ವತ್ತು ಡಜನ್ ಬಾಳಿಗೆ ಮ್ಯಾಲ ಹಂಗ ಬರುತ್ತೆ ತತ್ತಿ ತಗೊಂಬರ್ತೀವಿ.
ಆ
ತತ್ತಿಯ ಅಪ್ಪ ತತ್ತಿ ಆ ಆ
ಯಾಕ ಅವ್ರೇನ್ ಮನುಷ್ಯರಲ್ಲನ? ಏನ್ ಮನುಷ್ಯರಿಗೆ ಹುಟ್ಟಿಲ್ಲನ ಅವ್ರ? ಅವ್ರಿಗೇನ್ ಪಾಕ್ಯಾರಿ ನೀರ್ ಅನ್ಸಾರ ಮಾಡಿದೆ, ಬಸ್ ಸ್ಟ್ಯಾಂಡ್ದಾಗ ಹಾಳಿ ಅರ್ಸಾನ ಮಾಡಿದೆ ಅವನು.
ಏ
ಗಪ್ರಿ ಹೇಳತ್ತನ್ರಿ
ಏಪ್ಪ ಏನ್ ಹೇಳಕತ್ತೀಯ?
ಅಲ್ಲಿ ನೋಡ್ರಲ್ಲ ಮತ್ತೆ.
ಹಂಗ ಹೇಳ್ಬೇಡ.
ಹ್ಞೂ ಹೆಂಗ್ರಿ ನಾ ಕುಂದ್ರಿಲ್ಲ.
ಒಂದ್ ಕೆಲಸ ಮಾಡ, ನಾನು ನಟ್ ನಡ್ಬರ ಕುಂಡಿರ್ತೀನಿ. ಒಂದು ಚಲೋ ಕಾಲಾಗ ನೀ ಕೆರು ತೊಗೊಂಬ, ಅದಕ್ಕೆ ಒಂದ್ ಕೊಡು, ನಿನ್ನ ಕೈಯಾಗ ಒಂದ್ ಕೊಡು, ಒಂದ ಗಾಣದೇನಿ ಸೌರಿ ಸೌರಿ ಚಾಪ್ ಚಾಪ್ ಕೊಡ್ರಿ ಹೇಳ.
ಏ
ಈ ಯಾವ ಚಾಪ್ ಕಿಮ್ಮತ್ತಿಲ್ಲ. ಹಂಗ ಬೇಕಾದಂಗ ಮಾತಾಡ್ತೀರಿ ಮಕ್ಕಳ್ರಿ. ಎಲ್ಲ ಗಂಟೆ ಬಿದ್ದಿಲೆ ಕರಿ ಬೋಸುಡಿಕೆ
ಏ ಮತ್ತ ಅಜ್ಜ ಬೋಸುಡಿಕೆ ಅಂದ
ಮಕ್ಕಳು ಬೇಗಲ ಸಂಸ್ಕೃತ ನಮ್ಮ ಮಠದ ಮಂತ್ರದ ಜಟಾನು
ಊಟ ಏ ಬರಬರಿ ಬರ ಬರ್ತಾರ ಬರ್ತಾರಲ್ಲ.
ಬರ್ತಿರ್ಲೆ ಬಾಲೆ.
ಮತ್ತೆ
ತತ್ತಿ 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 ಅಪ್ಪ ತತ್ತಿ
ನಿನಗೊಂದು ವಿಶೇಷ ಸೂಚನೆ. ಏನನ್ನಿ?
ತತ್ತಿ ತಿಂದ್ರಪ್ಪ ನೀವಲ್ಲಪ್ಪ.
ಏ ಬಾ, ಯಾರಂದಾರ ತತ್ತಿ ಅಂದಿದ್ದು? ನಾ ಅಂದಿದ್ದು ತತ್ತಿ ಅಲ್ಲ, ನಾ ಅಂದಿದ್ದು ಉತ್ತತ್ತಿ.
ಮತ್ತೇನು? ಓ ಉತ್ತತ್ತಿ ಉ
ಶಬ್ದ ಒಳಗುಂಗಿ ತತ್ತಿನ ಶಬ್ದ ಹೊರಗೆ ಬಿಟ್ಟಿ.
ಉ
ತತ್ತಿ ತತ್ತಿ ತತ್ತಿ.
ಉ ಒತ್ತತ್ತಿ.
ಓಯ್ ಹಾ ಹಾ ತರ್ತು ತರ್ತು
ಬಾಲೆ, ನಿನಗೊಂದು ವಿಶೇಷ ಸೂಚನೆ.
ಹೇಳ್ರಿಪ್ಪ.
ನೀನು ನಮ್ಮ ಮಠಕ್ಕೆ ಬರುವಾಗ
ಹ್ಞೂನ್ರಿಪ್ಪ.
ಈ ಕರಿ ಪಿತ್ರಿ ಪಿಲ್ಲಿ ಮಗನ ತಗೊಂಡ್ಬರ್ಬೇಡ.
ಓ ಯಾಕ ಯಾಕ
ಯಾಕ್ರಿಪ್ಪ?
ನಮ್ಮ ಮಠದಲ್ಲಿ ಗಂಡಸರಿಗೆ ಪ್ರವೇಶವಿಲ್ಲ.
ಒಟ್ಟ ಗಂಡ ಮಕ್ಳ ಪ್ರವೇಶ ಇಲ್ರಿ.
ಮಠ ನಡೆಯಂಗಿಲ್ಲ ಮಗ.
ನಾ ಅಂತ ಗಂಡಸ್ಬಿಡ್ರಿ ಮತ್ ನೀವ್ರಿ. ನೀವ್ ಯಾಕೆ ಚಾಪ ಹಾಕೋ ಇದೇ ಇದೇ ಬಂದಿ ಅದ ಚಾಪಲ್ಲ ನೀ ಬರಾಬರಿ ಗೊತ್ತ.
ಆತಪ್ಪ, ನಾವು ಅದ ಚಾಪತ್ತು.
ಏ ನಾ ಬರಾವಣ ರೀ, ನಾ ಬರಾವ್ರಿ.
ಯಾರು ಬರುವಂಗಿಲ್ಲೋ? ಏ ಯಾರ್ಲಿ ಮಕ್ಳು ಯಾರು ಬೇಕಾಗ್ಯಾವು? ಮತ್ತ ನೀ ಯಾಕೆ ಅಲ್ಲಿ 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 ಬಂದಿನ
ಅಪ್ಪ ಅಪ್ಪ ನಮ್ಮ ಗಂಡ ಬಂದ್ರ ಹೊರಗ ಹೊರಗ ಮುಣಗಿಸ್ತೀರಿ.
ಹೊರಗೆ ಬಂದಿನ?
ಹ್ಞೂನ್ರಿ, ಬರ್ತೀವ್ರಿ ಹೊರಗಕ್ಕೆ.
ಹಂಗಾದ್ರೆ ಪಕ್ಕ ಬರ್ಬೇಕಾ? ಆ ಮಂಗಿನ ಮಗನ ಅಲ್ಲಿ ಹೊರಗೆ ಕೆಡಬೇಕು, ನೀ ಮಾತ್ರ ಒಳಗ್ ಬರ್ಬೇಕು.
ಹ್ಞೂನ್ರಿ, ಆಯ್ತ್ರಿ ಅಪ್ಪ.
ಪಕ್ಕ ಮಕ್ಕಳು ಬೇಕು ನಿಮ್ಗ?
ಏ ಆಯ್ತ್ರಿಪ್ಪ, ಬರ್ತೀರಿ.
ಬರ್ತಿರ್ಲೆ? ತಪ್ಪಿಸ್ಬೇಡ್ರೆ.
ಹ್ಞೂ.
ಈ ಬಾಲಿ ಮಗನ ನೀನ್ ನೋಡ್ತಾವ.
ಅಲ್ಲ, ಶಿಷ್ಯನ ಹೆಂಗ ಇರ್ಬೇಕಾದ್ರ ಮತ್ತಿನ್ನ ದೊಡ್ಡ ಅಪ್ಪರ್ ಹೆಂಗಿರ್ಬಾರ್ದು?
ಇವ್ ಮಕ್ಳ ಕೊಡವ್ರ ಇವ್ರು.
ಕೊಡ್ತಾರಲ್ಲ,
ನಡ ಹ್ಞೂ ಇವ್ರು ಮಕ್ಳ ಕೊಡ್ದಾರ, ವಾರಕ್ಕೊಬ್ಬ ಟಿವ್ಯಾಗ ಹಾಕ್ ಬರ್ತಾರ ಇವ್ರು. ನಡೆ.
ಅದಕ್ಕ ಅಂದವ.
ಏ ಬಾಯ್ ಬಾಯ್ ಬಾಯಾಗ ಮನಕೈ ತಿರುಗಿ ತಿರುಗಿ ನಿಂದಿರ್ತಾನ. ನಿನ್ನ ನಿನ್ನ ನೋಡ್ಲಾ ಮತ್ತೇನ್ ಮಾಡುದು ಬಿಡಾಕ್ರೆ.
ಆಯ್ತಪ್ಪ,
ಮಕ್ಕಳ ಕೊಡೋ ಮಟ ಆ ಬಿಡುದಿಲ್ಲ, ಮಕ್ಕಳಾಗೋ ಮಟ ಈಕಿ ಬಿಡುದಿಲ್ಲ. ಈಕಿ ಮುಂದ್ ಮುಂದ ನಾ ಹಿಂದಿಂದ. ನಡಿ ನೋಡುನು. ಇವ ಇಟ್ಟು ಮಿಕ್ಕಿದಾನಂದ್ರ ಇವ್ರ ಗುರು ಎಟ್ಟು ಮಿಕ್ಕಿದಾನ ನೋಡ್ ಅವನಟ್ಟಿನ.
ಆಯ್ತು ಬಾ.
ನಡಿ ಹೋಗು ನಡಿ, ಪಾಟ್ನ ಕೇಳ್ಕೊಂಡ್ ಬರ್ತಾನ.
ನಡುವರಾಗ ಕಡದರ ಕಡಿಲಿ ಕರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಬೂಟ ಬೂಟ ಯಾರ ಅಂಜಿಕೆ ನನಗಿಲ್ಲ.
ಏ ಎಣ್ಣಿ ಮೇಲೆ ಎಣ್ಣಿ, ಸುಮ್ಮನೆ ಎಣ್ಣಿ ನಿನ್ನ ತಲೆಯಾಗ ನನ್ನ.
ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರುತಿನ ಕಡೆ ಕಡಿಬಾರ ನನ್ನಾಗಿಲ್ಲ, ಗೆಳತಿ ನೋಡೋಣ ಮುಳುಗಿಲ್ಲ, ಸಜ್ಜಾಗಿ ನಿನ್ನ ಇಲ್ಲ. ಏನಕ್ಕತೆ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತೆ ಆಗಲಿ ಲಕ್ಷ್ಮೀ ನಿನ್ನ ಸಂಬಂಧ. ಊರಿಗೂರ ಬೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡರ ಎನ್ನೆಲ್ಲ ಕಟ್ಟಿಕೊಂಡ ಸಾಲಿಗೆ ನಿನ್ನ ಹೋದಾಕಿ, ಹೈಸ್ಕೂಲ ತೂಗಿ ಮ್ಯಾಲ ಚುಂಕಿ ಚೆಂದ ಕಾದಾಕಿ. ಯಾರ್ಗ ಕಣ ಬಿದ್ದ ನನ್ನ ಪ್ರೀತಿ ಮ್ಯಾಗ ಆಗದ ಮದಿರಲ್ಲ ಮೇಲೆ ಗೆಳತಿ ಬಾಳ ಅಲ್ಬಲ್ಲ, ನನ್ನ ಬಾಳೆಗೆ ಆಗೈತಿ ನೀ ಹೋದ ಮ್ಯಾಲ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ನಾಟಕ ಮಾಡಬೇಡ, ನಿನ್ನ ಮೇಲೆ ಜೀವ ಇಟ್ಟೇನ ಬಡವಾಗಲ್ಲ. ಏನಕ್ಕತೆ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತೆ ಆಗಲಿ ಗೆಳತಿ ನಿನ್ನ ಸಂಬಂಧ. ಬುಲೆಟ್ ಗಾಡಿ ಸೌಂಡ ಕೇಳಿದ್ರ ಓಡಿ ಬರುವಾಕಿ, ಗಾಡಿ ಜೋರ ಬಡಿಯನ ಜಗಳಾಡಿ ಮಾತಾಡುವಾಕಿ. ಅವ್ವ ಅಪ್ಪನ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವ ಹಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬೇರೆಯಾದರೂ ಪ್ರೀತಿ ಒಳಗ ಇಬ್ಬರನ್ನ ಕುಡಿಸನ ದೇವರ. ಯಾವ ಜನ್ಮದ ಪುಣ್ಯದ ಫಲವೋ ದೇವರ ಹಂಗ ನೀ ತಿರುಗಿ ನಡುವೂರಾಗ ಕಡದರ ಕಡಿ ತರ್ತನ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಾಗಂಗಿಲ್ಲ ನಿನ್ನ ಕಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲಲಾಲಾಲಾಲ, ಲಲಲಾಲಾಲಾಲ.